ಎಲ್ಲೇ ಐಕ್ಳು ಬಂದ್ವಾ?
ಅಯ್ಯೋ ಇಲ್ಲ ಕಣ್ಬರಯ್ಯ, ಯಾರ ತಾವು ಹುಡುಕ್ತೆ, ಎಲ್ಲೂ ಪತ್ತೆನೇ ಇಲ್ಲ ಇಕ್ಳು.
ಕಂಡೋರ್ ಮಕ್ಳ ಕರ್ಕ ಬಂದ್ಬಿಟ್ಟು ಹಿಂಗೆ ಹೊಟ್ಟೆ ಉರಿಸ್ತಾ ಇದೆಯಲ್ಲ ನೀನು. ಏನು ನಿನ್ನ ಕತೆ ಏನು ಇರೋದು ಅನ್ನೋದು ಐಕ್ಳು ಜೀವ ಮಡಿಕೊಂಡು ಕುಂತವ್ರೆ ಮಕ್ಳ ಮೇಲೆ. ನಿನ್ಗೇನು ಕೇಳಿ ಬಂದಿರೋದು ನಿನಗೆ? ಯಾಕೆ ಹಿಂಗೆ ಅಡಿಯ ನೀನು? ಅಯ್ಯೋ ಹೋಗಬತ್ತಾಗ ಹಾಕಿಲಕ್ಕಂತೆ ನಿಮ್ಮ ಪುಟ್ಟು ಹೊಡೆದಾಡಕ್ಕೆ ನಮಗೆ. ಎಲ್ಲಾರೇ ಒಂಚೂರು ಆರ ಜವಾಬ್ದಾರಿ ಇದ್ದದ? ನೀನು ದೊಡ್ಡ ಮನ್ಸು ಹೆಂಗೆ ಕರ್ಕ ಬಂದಲ್ಲ ನೀನು? ಐಕ್ಳನ್ನ ಅಚ್ಚುಕಟ್ಟಾಗಿ ನೋಡ್ಕೊಳ್ದಾದ್ಮೇಲೆ ಯಾಕೆ ಕರ್ಕ ಬರ್ಬೇಕಾಗಿತ್ತು ನೀನು? ಯಾಕೆ ಕರ್ಕ ಬರ್ಬೇಕಾಯ್ತು? ಏನು ಮಾಡಕ್ಕೆ ಏನಿಲ್ವ ನಿನಗೆ?
ಹೋಗ್ ಮರೆಯತ್ತಾಗೆ ಆಡುವೆ ನೀನು ಅವತಾರವ ಏನ್ ನೀನ ಸರಿಯಾ ನೀನು? ಒಳ್ಳೆ ಚೆನ್ನಾಗಿ ಆಡೋದ್ ಕಲ್ತಿದಿ. ನಾನೇನು ಹೋಗಿ ಅಂತ ಹೇಳ್ಕೊಟ್ಟಿದ್ ನಮ್ಮ ಮಕ್ಕಳನ್ನ. ಫೋನ್ ಮಾಡಿ ಬರ್ತೀವಿ ಬರ್ತೀವಿ ಅಂದ, ಅಯ್ಯೋ ಬರ್ಲಿ ಅಂದ್ಬಿಟ್ಟು ಕರ್ಕ ಬಂದೆ ಹೋಗು. ನನ್ಗೆ ಆಯ್ಕಿಲ್ಲಕ್ಕಂತ ನನಗೆ ಕೈ ಕಾಲೇ ಓಡ್ತಾ ಇಲ್ಲಕತ್ತೆ. ಶಿವ, ನನಗೆ ತಲೆ ಸುತ್ತ ಕುಂತದಕ್ಕಂತ ಹೋಗತ್ತಾಗ ಏನ್ ಮಾಡ್ಬೇಕು, ತಲೆನೇ ಓಡ್ತಿಲ್ಲ ನನಗೆ.
ಅಯ್ಯೋ ಎದ್ ನಡಿಯೋ ತೊಡಗಂಬಿಡೆ, ನೋಡೋದು ಎಲ್ಲಿದ್ದಾವು?
ಅಜ್ಜಿ ಅಜ್ಜಿ ತಾತ ತಾತ.
ಇದೇ ಕೈಕ್ಳು ಬತ್ತಾವೆ ನೋಡ್ಲವ್, ಯಾಕೆ ಕೂಕೊಂಡವು?
ಅಜ್ಜಿ ಅಯ್ಯ ಅಜ್ಜಿ ನಮ್ಮ ನಟಿಸ್ಕೊ ಬರ್ತಾ ಇದ್ದಾರೆ.
ಯಾವ ಜಿಲ್ಲ?
ಕಾಳಿ ಅಜ್ಜಿ ಮನೆ ಪಕ್ಕದಲ್ಲಿದ್ದಾರಲ್ಲ ಕಾಳಿ ಅಜ್ಜಿ ಅಂತ ಅವರು.
ಅವಳೇ ಕಟ್ಟಿಸ್ಕೊ ಬಂದಳು.
ನಿಂತ್ಕೊಳ್ರಲ್ಲ, ನಿಂತ್ಕೊಳ್ಳಿ, ಎಲ್ದಂಗ ಹೊಡಕ್ಕಿದ್ರಿ, ನಿಂತ್ಕೊಳ್ರಲ್ಲ. ಯಾಕಳಿ ಏನು ಏನ್ ಮಾಡ್ದ ಐಕ್ಳು? ಕೇಳು ಏನ್ ಮಾಡ್ದ ಅಂತ ಕೇಳಕ್ಕಾಕಿಲ್ವಾ? ಅದೇ ತಾನೇ ಹೇಳ್ತಾರದು, ಏನ್ ಮಾಡ್ದ ಹೇಳು ಅಂತ. ಕೇಳು, ಎಲ್ಲ ಪುರಾಣ ಹೊಡಿತಿದ್ರಲ್ಲ, ಅದ್ ಕೇಳಕ್ಕಾಕಿಲ್ವಾ?
ಏನಂಗ್ ಮಾತಾಡ್ತಿದ್ದಿಲ್ಲ ನೀನು ಕಳಿ? ಏನ್ ಮಾಡ್ದೋ ಐಕ್ಳು, ಯಾಕಂಗ್ ಕಟ್ಟಿಸ್ಕೊಬತ್ತಿದ್ದಿ?
ಏನ್ ಕಳಿ ಅದಕ್ಕೆ ಅದಕ್ಕೆ ಕಟ್ಟಿಸ್ಕೊಬತ್ತಿದೆ ಐಕ್ಳು? ಅಲ್ಲ ನೋಡ್ ನನ್ ಮೂಗ್ ನೋಡಿದಿ, ನಮ್ಮ ಮರ್ಕತ್ತಿರೋದಲ್ದನೆ ಮಾವಿನಕಾಯಿ ಕಿತ್ತಿರೋದಲ್ದನೆ ಇದಿರ್ಲ ಕೆಳಕ್ಕೆ ಅಂದ್ರೆ ಮಾವಿನಕಾಯಿ ಹಿಡಿದಿರೋ ಮಾವಿನಕಾಯಿ ಸಿಕ್ ಸಿಕ್ತಂಗೆ ಹೊಡೆದ್ರಲ್ಲ ನನ್ಗೆ. ಹಿಂಗೆ ಬುದ್ಧಿ ಕಲಿಯೋದು, ಹಿಂಗೆ ಬುದ್ಧಿ ಕಲಿಯೋದು. ಏಯ್ ಬರಲ್ಲ ಇಲ್ಲಿ, ಯಾಕಲ್ಲ ಹೊಡೆದ್ರಿ? ಅಜ್ಜಿ ಅವ್ರಿಗೆ ಸಾರಿ ಕೇಳ್ದು, ಸಾರಿ ಕೇಳಿದ್ರು ಕೆಟ್ಟ ಕೆಟ್ಟ ಪದ ಎಲ್ಲ ಯೂಸ್ ಮಾಡಿ ಬೈತಾ ಇದ್ರು, ನಮಗೆ ಬೇಜಾರಾಗ್ಬಿಡ್ತು. ಅದಕ್ಕೇನೆ ಕೆಳಗಡೆ ಎಸೆಡ ಅಂತ ಹೋದ ಮಾವಿನಕಾಯಿನ ಮಿಸ್ ಆಗಿ ಅವ್ರ ಮೇಲೆ ಬಿದ್ಬಿಡ್ತು. ನಮ್ಗೆ ಗೊತ್ತಿಲ್ಲ, ನಮ್ಗೆ ನಿಜಕ್ಕೂ ಅವ್ರಿಗೆ ಹೊಡಿಬೇಕು ಅಂತ ಹೊಡಿಲಿಲ್ಲ, ನಾವು ಕೆಳಗಡೆ ಎಸ್ತು, ಅದು ಹೋಗಿ ಅವ್ರ ಮೂಗಿನ ಮೇಲೆ ಬಿದ್ಬಿಡ್ತು. ಅವ್ವ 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 ಅವ್ವ, ಬಾಯ್ ನೋಡಿ ಬಾಯ ಇನ್ನು ಹೆಂಗ್ ಕಲ್ತದೆ ಅಂತ ಬೇಕು ಅಂತಾನೆ ಮಾಡ್ದವನೆ, ಮಿಸ್ ಆಗಿ ಹೊಡ್ಬಿಟ್ಟಂತೆ ಮಿಸ್ ಆಗಿ. ಈ ಬಾಯ್ ಕಲ್ತಿರವ್ ನೀವು, ಚೆನ್ನಾಗಿ ಬುದ್ಧಿ ಕಲ್ಸವ್ರೆ ಹೈಕ್ಳು ಮಕ್ಳುಗಳಿಗೆಲ್ಲವೇ. ಕಣ್ಕಳಿ ಏನ್ ಮರ್ಕತ್ತಿ ಒಂದ್ ಹಣ್ಣು ಕುಯ್ಕಬಿಡ್ತಾನೆ ಅಂತೆ ಕಾಯೆ, ಅಮ್ಮ ಅನ್ಕಾಯ ಕುಯ್ಕಬಿಡ್ತಾನೆ ಅಂತೆ. ಅದೇ ಕುಯ್ಕಬೇಕು ಯಾಕೆ? ನಾವ್ ಹಂಗೆ ಬಂದವ್ ನಿಮ್ ಬದುಕೆ ನಿಮ್ ಬಾಳಿಗೆ ಯಾಕೆ ಹೇಳ್ ಕಳ್ಸಿದ್ರೆ? ಹೋಗು ಹೋಗು ಸುಮ್ನೆ, ಯಾರೇ ನಗ್ಗಿಗ್ದಾರು ಹೋಗು, ಚೆನ್ನಾಗಿ ಹೇಳ್ತಾ ಇದ್ದಿ ಕತೆ. ವೈಕ್ಳು ಜಾಸ್ತಿದಾವಂತ ಕೇಳಿಕೆ. ಏನೇನ್ ಸುಳ್ಳು ಹೇಳ್ಕೊ ಬಂದಿದ್ದಿ ನೋಡು, ಏನ್ ಹೊಡೆಯಕ್ ಬಂದ್ಬಿಟ್ಟಿದ್ರ ಹಂಗಾರೆ? ಮಕ ಮುಸುಳಿ ನೋಡ್ದಾನೆ ನಿನ್ಗೆ ಐಕ್ಳು ಖಂಡಿತ ಬಾಬು. ಮಕ್ಳು ಕೊಟ್ಟು ನಿಂತ್ಕತಿಯಲ್ಲ ಹಂಗೆ ನೋಡ್ದಾರೆ ನಗಕ್ಕಿಲ್ವ ನಿನ್ ನೋಡ್ಬಿಟ್ಟು? ಹೋಗು ಸುಮ್ನೆ, ನೀನು ಸರಿ ಕಣ. ಯಾರು ನಗ್ಯಾರು? ಅವಳು ಯಾವ ನನ್ನ ಸಾವಂತಿ ಮಗಳು ನಗ್ದಾಳು, ಅವಳು ಯಾವ ನನ್ನ ನಾಟ್ಕಳ ಮಕ್ಳು ನಗ್ದಾರು, ನಗಿಲಿ ನೋಡ್ತೀನಿ ನಾನುವೇ. ನಾನೇ ಸುಮ್ಮನೆ ಬಿಡಕ್ಕಿಲ್ಲ, ಇದೇ ಒಂದು ಚಾನ್ಸ್ ಸಿಕ್ಕದೆ ಕೊಡ್ತೀನಿ ಆಯ್ಕೆ ಕೊಟ್ಬಿಟ್ಟು ಮರ ಕಟ್ಟಾಕ್ಬಿಟ್ಟು ಹೊಡಿನಿಲ್ಲ ಅಂದ್ರೆ ಕೇಳ ನಾನು.
ಹೋಗೋ ಬಡ್ಡಿ ಹೋಗೋ, ಹೊಡಿತೀಯ ಕತೆ ಮಾರ್ಕೆಟ್ ಹಾಕ್ಬಿಟ್ಟು. ನೀನು ಮಾರ್ಕೆಟ್ ಹಾಕ್ಬಿಟ್ಟು ಹೊಡೆಯ ಗಂಟೆ ನಾನು ಕಳ್ಳೆಪುರಿ ತಿಂತ ಕೂತ್ಕೊಂಡವ.
ಕಲಿಸ್ತೀನಿರ್ಲ, ಕಲಿಸ್ತೀನಿರು. ಏನ್ ಅನ್ಕೊಬಿಟ್ಟಿದ್ದೀನಿ ನೀನು? ಏನ್ ಅನ್ಕೊಬಿಟ್ಟಿದ್ದೀನಿ ನೀನು? ಅವಳು ಇವಳು ಬಡ್ಡಿ ಬಸುಡಿ ಅಂತ ಮಾತಾಡಿಯ ನೀನು? ಯಾರು ಮಾತಾಡಿಲ್ಲ ನೀನು? ಯಾರು ಮಾತಾಡಿ ನೀನು? ಎತ್ತಕ್ಕೆ ಬೆಂಕಿ ಇಕ್ಕ ನೀನ? ಯಾರ್ಗನ್ನಂಗಂದಿಲ್ಲ ನೀನು?
ಏನಾಗ ಮಾತಾಡ್ತಿದ್ದೆ ಅವನು ಇವನು ಅಂತವ? ನಿನ್ ಗಂಡ ಮಾತಾಡ್ಬೋದಾ? ಈಗ ಯಾಕೆ ಮಾತು? ಈಗ ಬರೀ ಮಾತು ಯಾಕೆ? ಹೋಯ್ತೀನಿ, ನ್ಯಾಯ ಕೊಡ್ತೀನಿ, ನ್ಯಾಯ ಕೊಡ್ತೀನಿ. ನಾನು ಸುಮ್ಮನೆ ಬಿಡಕ್ಕಿಲ್ಲ. ನಾನು ನ್ಯಾಯಕ್ಕೆ ಕಟ್ಕಟತಾವು ಹಳ್ಳಿ ಮಾಡ್ತಾ ನಿಂತ್ಕೋಬೇಕು. ಹಾಗೆ ಆಗ ಗೊತ್ತಾಗದು, ಈಗೇನು ಗೊತ್ತಾಗದು? ನೋಡ್ಕೊ ನೋಡ್ಕೊ, ನಿಮ್ಮ ಮಾಡಿಸ್ತೀನಿ. ಮಾನ ಮರೋದಿ ನಿಂತ್ಕೊ ಹರಾಜಾಗ್ತೀನಿ ನಾನು. ಅಲ್ದೊಳೆ ಕಾಲು ಮಡಗಬೇಕು ಅಂದ್ರೆ ಯಾಕೆ ಮಡಗಬೇಕು, ಯಾಕೆ ಮಡಗಬೇಕು? ಮಡಗಿರೋದಲ್ದ್ರೆ ನನಗೆ ಬೇರೆ ಹೊಡೆದವೆ ಅಲ್ವಾ? ನೋಡ್ಕೊ ನೋಡ್ಕೊ, ತೋರಿಸ್ತೀವಿ ಏನು ಅಂತ.
ಅದೇನು ಮಾಡ್ಕೊಂಡು ಹೋಗೋ ಪುಣ್ಯತ್ಕಿತಿ, ಅದೇನು ಮಾಡ್ಕೊಂಡು ಹೋಗಿ ಮಾಡ್ಕೋಗು, ನಾವು ನೋಡ್ತೀವಿ. ಏನು ನೀನು ಒಬ್ಳೇ ಕಾನೂನು ಕಂಡಿರೋಳು, ನಮಗೂ ಗೊತ್ತು ಕತೆ. ಬಂದೋಳೆ ಇಲ್ಲಿ ಐಕ್ಳು ಮಾತ್ರ ನಿಂತ್ಕೊಳಕ್ಕೆ ನಾಚಿಕೆ ಮಾನ ಮರೋದಿದ್ರು ನಿನಗೆ. ಐಕ್ಳು ಮಕ್ಳು ಮತ್ತೆ ಕೆಲವ ಜಗಳಕ್ಕೆ ನಿಂತವಳೆ. ಏಯ್ ಥೂ, ಇಂಥ ಬುದ್ಧಿಯ, ಇಂಥ ಬುದ್ಧಿ ಕಲ್ತಿರೋದನ್ನ ಎಲ್ಲೂ ನೋಡಿಲ್ಲ.
ಏ ನೋಡಿಲ್ಲ, ಏ ನೋಡಿಲ್ಲ, ಗೊತ್ತಾಯ್ತದೆ ಗೊತ್ತಾಯ್ತದೆ ಗೊತ್ತಾಯ್ತದೆ. ಈಗ ಯಾಕೆ ಬರೀ ಮತ್ತು ಮಾಡ್ತೀನಿ ಸುಮ್ಕಿರು. ಅದೇನ್ ಮಾಡ್ಕೊಳ್ಳಲ್ಲ ಕಣೆ, ಮಾಡ್ಕೊಳ್ಳ. ಎಲ್ಗೋಗಿದ್ರಿ ನೀವು? ಮನೆ ಮಾಡಿ ಅಂತ ಹೇಳಿ ನಾನು ಎಷ್ಟು ಸತಿ ಹೇಳ್ಬೇಕು ನಿಮ್ಗೆ? ಅಜ್ಜಿ ಸಾರಿ ಅಜ್ಜಿ, ಇವಂದೇನ್ ತಪ್ಪಿಲ್ಲ, ಎಲ್ಲ ನಂದೇ ತಪ್ಪಿರೋದು. ಅವನಿಗೆ ಬೈಬೇಡಿ, ಅವನು ಬೇಡ ಹೋಗೋದು ಅಂತ ಹೇಳ್ದ. ಬ್ರೋ ಹೇಳಿದ್ರು, ನಾನೇ ಬೇಡ ಅಂದಿದ್ದು.
ಅಯ್ಯೋ ಅಯ್ಯ, ಓದುತ್ತಾನೆ ಏನು ಸುಮ್ ಕುತ್ಕೊಳ್ಳ. ಐಕ್ಳು ಮಕ್ಳು ಹೋಗ್ದಾರಿದ್ದಾವ, ಏನು ಅರ್ಕತ ಕೂತಾಳ, ಅದು ಏನಾದ್ರು ಆಗ್ಲಿ ಸುಮ್ಕಿರು. ಓ, ಏನು ನ್ಯಾಯ ಕೊಟ್ಬಿಡ್ತೀನಿ ಅನ್ಬಿಟ್ರೆ ಎದ್ರಕೊಂಡು ನಡ್ತಾರೆ ಅನ್ಕ ಹೋಗೋಳೆ. ಕೊಡ್ಲಿ ಸುಮ್ಕಿರ್ ನ್ಯಾಯಕ್ಕೆ. ಅದೇನು ಮಾಡ್ಕೊಂಡಳು ಮಾಡ್ಕೊಳ್ಳಂತೆ.
ಅಲಕನ್ ಮರೆಯ ಮುಡುಗ್ ಮಾರಮ್ಮ ರೋದಿ ಬೇಡವಾ? ಐಕ್ಳು ಮಕ್ಳು ಮತ್ಕೆಲ್ಲ ಹಿಂಗ್ ನಿಂತವಳಲ್ಲಿ ಇವಳು. ತೊಡಗಲಿ ಸಣ್ಣ ಎತ್ತಿ ಬಾಯ್ ಮುನ್ನಾಕ ಹೋಗು. ಅವಳು ಸರಿ ಎದ್ ಗುರ್ಸಟಿ ಕತೆ. ಐಕ್ಳು ಮಕ್ಳು ಮತ್ಕೆಲ್ಲ ನಿಂತ್ಕೊಂಡಾರ. ಅವಳೇ ಸರಿ, ಅವಳು ಅವಳೇ ಹೆಂಗ್ಸ್ಕೆಟೋದ್ಲಾಕು. ಐಕ್ಳು ಮಕ್ಳು ಮತ್ ನಿಂತವಳು ನೋಡಿ, ಹೆಂಗ್ ನಿಂತವಳು ನೋಡ ಕಟ್ಕೊಂಡು. ಏನ ಅವಳೇ ಸರಿ.
ದುರಾಂಕಾರ ಸಾಯ್ತಾಳೆ ದರ್ದ್ರ ಮುಡೆ. ಹೆಂಗೋ ಜೈಲ್ಗೆ ಹೋಗಿ ಕುಂತಿದ್ಲು. ಅದು ಯಾವ ಬುಡ್ಡೆ ಐಕ್ಳು ಬಿಡ್ಸೋರ ಕಣೆ ಅವಳನ್ನ, ಅದು ಯಾಕೆ ಬಿಟ್ರೋ ಕಣೆ ಅವಳನ್ನ ದರ್ದ್ರ ಬುಡಿಯ. ಹೆಂಗೋ ಊರು ಬೀದಿ ಬೀದಿ ನೆಮ್ಮದಿಯಾಗಿತ್ತು, ಬೀದಿ ಜನಗಳು ನೆಮ್ಮದಿ ಹಾಳು ಮಾಡಕ್ಕೆ ಅನ್ಬಿಟ್ಟು ಹೋಗಿ ಕಂಪ್ಲೇಂಟ್ ಕೊಟ್ಟು ಬರ್ತೀನಿ ಸುಮ್ಕಿರ್ಗ. ನಾನೇ ಏನಾರ ಒಂದು ನೆಪ ತಗೊಂಡು.
ಅದು ಬೇರೆ ಮಾಡು, ಅದು ಬೇರೆ. ಇನ್ನೊಂದ್ಸತಿ ಅವ್ರ ಮನೆ ಕಡಿಕೋ ಅವ್ರ ದಿಕ್ಕಲು ಹೋಗ್ಬೇಡ್ದು ಹಂಗೆಲ್ಲವೇ, ಗೊತ್ತಾಯ್ತಿವ ನಿಮ್ಗೆ? ಓ ಮಾದೇವಪ್ಪನ್ ಗೊತ್ತಾದ್ರೆ ಸುಮ್ನೆ ಬಿಟ್ಟದ ಬಡಿತ ಸುಮ್ಕಿರು. ಅಜ್ಜಿ ಸಾರಿ ಅಜ್ಜಿ, ಪ್ಲೀಸ್ ಸಂಸ್ಬಿಡಿ. ನಾವು ಇನ್ನೊಂದ್ಸಲ ಅಜ್ಜಿ ಸುದ್ದಿಗೆ, ಅವ್ರ ಮನೆ ಸುದ್ದಿಗೆ, ಅವ್ರ ಅಲ್ಲಿ ಸುದ್ದಿಗೆ ಹೋಗಲ್ಲ, ಪ್ಲೀಸ್ ಸಂಸ್ಬಿಡಿ ಅಜ್ಜಿ ನಮ್ಮನ್ನ. ಸರಿ ಆಯ್ತು, ಹೋಗಿ ಊಟ ಮಾಡಗಿ. ಕೈಗಾಲ್ ಮಕ ತೊಳ್ಕೊ ಊಟ ಮಾಡಗಿ ನೀವು. ಅಜ್ಜಿ ನಮ್ಮಿಂದ ನಿಮಗ್ ತೊಂದರೆ ಆಯ್ತು, ಆ ಅಜ್ಜಿ ಕೈ ಬೈಸ್ಕೊಳಂಗಾಯ್ತು, ಸಾರಿ ಕಣಜ್ಜಿ. ಸಮಾಸ ಹೋಗಿ, ಇನ್ನೇನ್ ಮಾಡೋದು? ನಮ್ಮ ಮುಂಡೆ ಕಾಯ್ತಾ ಇರ್ತಾಳೆ ಜಗಳಕ್ಕೆ ಬರೋಕೆ ನಮ್ ಕುಟೆ. ಇನ್ನೇನ್ ಮಾಡೋದಪ್ಪ? ಹೋಗಿ ಆಯ್ತು, ಕೈ ಕಾಲು ಮಕ ತಕೊಂಡು ಹೋಗಿ ಊಟ ಮಾಡಾಗಿ ಹೋಗಿ. ಅದಕ್ಕೆ ಕಾಳಿ ಆ ಪಾಟಿ ಬೈಕ ಹೋಯ್ತಾ ಕೂತಾಳಲ್ಲ, ಏನು ಬಾಯಿಗೆ ಬಂದಾಗ ಮಾತಾಡ್ಕೊಂಡು ಬೀದಿಲೆಲ್ಲ ಹೋಯ್ತಾ ಕೂತಾಳಲ್ಲ ಯಾಕೆ? ಅಯ್ಯೋ ಬಾ ಚೆನ್ನಕ್ಕ ಬಾತಾಗೆ. ಇವ ಐಕ್ಳು ನಮ್ಮ ಐಕ್ಳುಗಳು ಮಾದೇವನ ಇದ್ನುವೆ ಗೋವಿಂದ ಇದ್ನುವೆ ಹೋಗತ್ತು ಆಡ್ತಲಿ ಮಾವನ್ಕಾಯಿ ಕುಯ್ತಿದ್ವಂತೆ. ಎಲ್ಲ ಒಂದೆರಡು ಕುಯ್ಕೊಂಡಿದಾವೇನೋ. ಅತ್ತೆ ಏನತ್ತಾಗಿ ಇವಳದು ಏನೇನು ಬೋದಿದಾಳೆ ಏನೋ ಗೊತ್ತಿಲ್ಲ. ಮಾವನ್ ಕೈಲಿ ಹೊಡೆದು ಹೊಡೆದು ಹೊಡೆದ್ಲು ಹೊಡೆದು ಐಕ್ಳುಗಳು ಅನ್ಕೊಂಡು ಏನ್ ನ್ಯಾಯ ತಕ ಬಂದವಳೆ ಕನಕ, ನ್ಯಾಯ ಕೊಡ್ತೀನಿ ಅನ್ಕ ಹೋದ್ಲು.
ಅಯ್ಯೋ, ಎರಡು ಮಾವಿನಕಾಯಿ ಕುಯ್ಕೊಬಿಡ್ತಾನೆ ಏನಂತ ಐಕ್ಳು ಏನು ಏನು ಮರದಲ್ಲಿರೋಲ್ಲ ನುಣ್ಗೆ ಕುಯ್ಕೊಂಡಿದ್ವಂತ. ಅದೇನು ಬುದ್ಧಿ ಕಲ್ತಿದ್ದಾಳಕ್ಕ, ಹಂಗ ಬುದ್ಧಿ ಕಲಿಯೋದು? ಅಯ್ಯೋ, ಕಲ್ತಾಳ ಕ್ವಾಣೆ ಬುದ್ಧಿಯ. ಏನು ಅಷ್ಟಕ್ಕೆ ಏನು ಬೀದಿರಪ್ಪ ಅದೇನಪ್ಪ ಮಾಡ್ಕೊಂಡು ಹಿಂಗೆ ಹೋದ್ಲ, ಬೈಕ ಹೋಯ್ತಿದ್ಲ. ಉಂಕನಕ ಪಟೇಲಪ್ಪನ ಮನೆ ತಿಕ್ಕ ಬೈಕೊಂಡ್ ಬೈಕ ಹೋದ್ಲು. ನಾನು ಹಂಗುವೆ ಯಾಕೆ ಅಂದೆ, ನೀನು ಹೇಳ್ತಾಳೆ ಇನ್ನು ಅಂದ್ಬಿಟ್ಟು ನನ್ನ ಕಂಡ್ರ ಹಾಕೊಂಡು ನೀನು ಕೊಟ್ಟು ಮಾತಾಡ್ತೀನಿ ಅಂತ ಕೇಳಲ್ವಾ? ಏನು ಅಂದಿಲ್ಲ. ಎಲ್ಲೋ ಬರ್ತೀನಿ, ಎಲ್ಲೋ ಹೋಯ್ತಾನೆ ಕೆಲಸದ ಅನ್ಕೊಂಡು ಹೋದ್ಲು. ಹೋಗ್ಬಿಟ್ಟು ಮುಂದಕ್ಕೆ ಹೋಗಿ ಬೊಯ್ಕ ಹೋಯ್ತಿದ್ಲು. ಹಂಗೆ ಹಿಂಗೆ ಅನ್ಕೊಂಡು ಆಗ ಗೊತ್ತಾಯ್ತು ನನಗೆ, ಏನೋ ನಿಮ್ಮ ಸುದ್ದಿನೇ ಮಾತಾಡೋಕ್ಕೆ, ನಿಮ್ಮ ಸುದ್ದಿನೇ ಏನೋ ಮಾತಾಡ್ತಾಳೆ ಅಂದ್ಬಿಟ್ಟು ಅದಕ್ಕೆ ಬಂದೆ ಏನು ಅಂದ್ಬಿಟ್ಟು. ಅದೊಂದು ಸುದ್ದಿ, ಒಂದು ಮಾವಿನಕಾಯಿ ಕುಯ್ಕೊಂಡಿರೋದಕ್ಕೂ ಹಿಂಗೆ ಅಡಾರೆ ಒಳಂಗೆ. ಅಯ್ಯಪ್ಪ, ನೆರೆ ವರಲ್ಲಿ ಇಂಥವ್ರು ಇದ್ಬಿಟ್ರೆ ನೆರೆ ವರಲ್ಲಿ ಹೊಸ ಚಂದಲ್ಲ ಕಣವ. ಅಯ್ಯಪ್ಪ ಭಗವಂತ. ಅದಕ್ಕೆ ಮೂಗ ಮೂಗ್ ಹೊಡ್ದಾಕ್ ಬಿಟ್ಟಿದಾವಂತೆ. ನ್ಯಾಯ ಕೊಡ್ತೀನಿ, ಹಂಗ್ ಕೊಡ್ತೀನಿ, ಹಿಂಗ್ ಕೊಡ್ತೀನಿ ಅನ್ಕೊ ಓದ್ಲು, ಕೊಡ್ಲಾಕು. ನಾವಿನ್ನೇನ್ ಮಾಡಂಗಿದ್ದದು? ಹಂಗೂ ಬಕ್ಕ ಆಯ್ತು, ಆಗಿದಾಯ್ತು, ಹೋಗಿದಾಯ್ತು, ಅದನ್ನೇ ಏನ್ ದೊಡ್ಡದ್ ಮಾಡ್ತೀಯಲ್ಲ ಬಕ್ಕ ಅಂತ ಹಂಗಂದ್ರುವೆ ಹೇಳಿದ ಮತ್ತೆ ಕೇಳಲಿಲ್ಲ. ಹಂಗೆ ಹಿಂಗೆ ಕಲಿಸ್ತೀನಿ, ಹಂಗ್ ಮಾಡ್ತೀನಿ, ಹಿಂಗ್ ಮಾಡ್ತೀನಿ ಅನ್ಕೊಂಡು ಏನು ಓದ್ಲು. ಓಲಿ ಅನ್ಕೊಂಡು ನಾವು ಸುಮ್ಮನೆ ಅದೇ ಇನ್ನೇನ್ ಮಾಡಕ್ಕಾದದು? ಹೋಗಲ್ ಹಿಡ್ಕೊಳಕ್ಕಾಗದ ಓಡೋಗಿ. ಅಯ್ಯೋ, ಓಲಾಕು ಓಲಾಕು, ಇನ್ನೇನು ಇನ್ನೇನು ಮಾಡಕ್ಕಾದದು? ಅವ್ಳ ಜನವನ ಹೋಗ್ದು ಬೈಲ್ ಮುನ್ನಾಕ ಐಕ್ಳು ಮಕ್ಳು ಮತ್ಕೆಲ್ಲ ನಿಂತ್ಕೊತಾಳ ಕಣವ. ಅಯ್ಯಪ್ಪ, ಏನು ಸಣ್ಣ ಅಕ್ಕಿ ಬೈಲ್ ಮುನ್ನಾಕ ಏನು ಅವಳೆ ಸರಿ ನೆರೆ ಬರಲಿ. ಯವ್ವ ಭಗವಂತ. ಹಂಗುವೆ ಅವ್ರ ಮನೆ ಗೊತ್ತಿಲ್ಲ, ಜಾಗಿತ್ತಲ್ವ ಅದನ್ನ ತಗೋಬೇಕು ಅನ್ಕೊಂಡು ನಾವು ಊರಲ್ಲಿ ಮನೇಲಿದ್ದಾಗ ಮನೆ ಕಟ್ಟಕ್ಕೆ ಕೇಳಿದ್ರು. ಸದ್ಯಕ್ಕೆ ಹಂಗೋದ ಆಗ್ದವ್ದು ಒಳ್ಳೇದಾಯ್ತು, ಇಲ್ಲ ಒತ್ತಿ ಬಂದು ಸೇರ್ಕೊಬಿಟ್ಟಿದ್ರೆ ಅಯ್ಯವ್ವ ಅವ್ಳು ನಿಂತ್ಕೋಬೇಕಾಗೋದು ವರ್ಷ ಪೂರ್ತಿ ಅವ್ಳ ಜಗಳಕ್ಕೆ. ಇನ್ನೇನು ಮನೆ ಭಂಗ ಮಾಡಂಗಿತ್ತಿಲ್ಲ, ಅವ್ಳ ಜಗಳಕ್ಕೆ ನಿಂತ್ಕೋಬೇಕಾಗೋದು ಕನಕ ಮಾತ್ರ. ಅಯ್ಯಪ್ಪ ಭಗವಂತ. ನಿಂತ್ಕೋಬೇಕು ಬಿಡವ ಅವಳು. ಕಿತ್ತೋದ್ ಮುಂಡೆ ಕಿತ್ತೋದವ್ರು ಮತ್ತೊಂದು ಬಿದಿ ಅಂತ ಹೋಗಾಳೆ. ಓಲ ಹಾಕೋದು ಏನು ಮಾಡೋಳು ಮಾಡಲಿ, ನಾನು ನೋಡ್ತೀನಿ. ನಾನೇನು ಮಾಡಂಗಿಲ್ಲ ಅದು. ಅಯ್ಯೋ, ಏನು ಮಾಡೋಕ್ಕಾಗದು ಹಾಕಕ್ಕ? ಏನೋ ಐಕ್ಳು ಮಕ್ಳು ಮತ್ತೆ ನಿಂತ್ಕೊಂಡ್ರಪ್ಪ, ನಾವೇನು ಮಾಡೋಕ್ಕಾಗದು? ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.